ಯೋಗ ಸಾಧನೆ ಮಾಡಿ ತಿಳಿದವರು ಸತ್ತವರಿಗಾಗಿ ಅಥವಾ ಸಾಯುವವರಿಗಾಗಿ ಯಾವತ್ತೂ ಕೂಡ ವ್ಯಥೆ ಪಡುವುದಿಲ್ಲ. ಫಾರ್ ಎಕ್ಸಾಂಪಲ್, ಬೆಳಗ್ಗೆ ಸೂರ್ಯ ಹುಡ್ತಾನೆ, ಸಾಯಂಕಾಲ ಸೂರ್ಯ ಮುಳುಗ್ತಾನೆ. ಕತ್ಲಾಯ್ತು ಅಂತ ಸೂರ್ಯ ಮಾಯ ಆದ ಅಂಥೇಳಿ ಯಾರೂ ಕೂಡ ದುಃಖಿಸುವುದಿಲ್ಲ. ಏಕೆಂದರೆ ನಾಳೆ ಬೆಳಗ್ಗೆ ಮತ್ತೆ ಸೂರ್ಯ ಉದಯ ಆಗ್ತದೆ ಅಂತ ಎಲ್ಲರಿಗೂ ಗೊತ್ತಿದೆ. ಸಮುದ್ರದ ಅಲೆಗಳು, ವೇವ್ಸ್ ಬರ್ತದೆ. ಬಂದಂತಹ ಸಮುದ್ರದ ಅಲೆ ಕೊನೆಗೊಂಡು ಮಾಯ ಆಗ್ತದೆ. ಸಮುದ್ರದ ಅಲೆ ಬಂದಂತಹ ಎತ್ತರವಾದ ಅಲೆ ಮಾಯವಾಯಿತು ಅಂತ ಯಾರೂ ಅಳ್ತಾ ಕೂರುವುದಿಲ್ಲ. ಯಾಕೆಂದರೆ ಮತ್ತೆ ಅದು ಅದರ ಹಿಂದೆ ಮತ್ತೆ ಸಮುದ್ರದ ಅಲೆಗಳು ಬರ್ತದೆ ಅಂತ ಎಲ್ಲರಿಗೂ ಗೊತ್ತಿದೆ. ಆದರೆ ಈ ಜನಕ್ಕೆ ಹುಟ್ಟಿದಂತಹ ವ್ಯಕ್ತಿ ಅಲ್ಲ, ಸಾರಿ, ಸತ್ತಂತಹ ವ್ಯಕ್ತಿ ಮತ್ತೆ ಮತ್ತೆ ಹುಟ್ಟಿ ಬರ್ತಾನೆ, ಆತ್ಮಕ್ಕೆ ಸಾವಿಲ್ಲ ಅಂತ ಜನಕ್ಕೆ ಗೊತ್ತೇ ಆಗುವುದಿಲ್ಲ. ಯೋಗಿ ಆದವನಿಗೆ ಈ ಎಲ್ಲ ಸ್ಥಿತಿ, ಲಯ ಮತ್ತು ನಾಶದ ಬಗ್ಗೆ ಸಂಪೂರ್ಣ ಮಾಹಿತಿ, ತಾನು ಯಾರು, ತಾನು ಇಲ್ಲಿ ಏನಕ್ಕೆ ಬಂದೆ, ನನ್ನ ಕರ್ತವ್ಯ ಏನು, ನನ್ನ ಆತ್ಮಕ್ಕೆ ಸಾವಿದೆಯಾ ಅಥವಾ ದೇಹಕ್ಕಷ್ಟೇ ಸಾವಿದೆಯಾ, ಇದೆಲ್ಲದರ ಅರಿವು ಇರುವುದರಿಂದ ಅವನು ಎಂದೂ ಕೂಡ ದುಃಖಿ ಆಗುವುದಿಲ್ಲ, ಸಂತೋಷವಾಗಿರ್ತಾನೆ. ಅದೇ ರೀತಿ ಈ ಸನಾತನ ಹಾಗೂ ಆನಂದ ಸ್ವರೂಪದ ಸತ್ಯ ತಿಳಿದವರು ಈ ಬಾಹ್ಯ ಜಗತ್ತಿನಲ್ಲಿ ತೋರಿಬರುವಂತಹ ಒಂದು ವಿಕಾರಗಳಿಗಾಗಿ ಯಾವತ್ತೂ ಕೂಡ ದುಃಖಿಸುವುದಿಲ್ಲ. ಯಾರಿಗೆ ಈ ವಿಕಾರಗಳು ಅರ್ಥ ಆಗುವುದಿಲ್ವೋ ಅವರು ಆಸೆ, ದುರಾಸೆ, ಮೋಸ, ವಂಚನೆ, ದಗ, ಅನ್ಯಾಯ, ಅನೀತಿ, ಲಂಪಟತನ ಇದೆಲ್ಲವನ್ನ ನಾನೇ ಶಾಶ್ವತ, ನಾನು ಮಾಡುವುದೆಲ್ಲ ಸರಿ, ಯಾರು ಗೊತ್ತಾಗ್ತದೆ ಅಂಥೇಳಿ ಮಾಡಬಾರ್ದ ಮಹಾಪಾಪಗಳ ಮೂಟೆಗಳನ್ನು ಹೊತ್ಕೊಂಡು ಹೋಗ್ತಿರ್ತಾನೆ. ಮನುಷ್ಯ ಒಂದು ತಾಯಿಯ ಗರ್ಭದಿಂದ ಹೊರಗೆ ಬರಬೇಕಾದ್ರೂ ಕೂಡ ಈ ಮಹಾಪಂಚಭೂತಗಳು ಕಾರಣಕರ್ತರಾಗಿರ್ತಾರೆ. ಬಂದಂತಹ ಆತ್ಮದ ಜೊತೆ ದೇಹನೂ ಕೂಡ ಹೊರಬರುತ್ತೆ. ಮೊದಲು ಬರುವಂತಹದ್ದೇ ದೇಹ, ದೇಹದ ಒಳಗಡೆ ಇರುವಂತಹದ್ದೇ ಆತ್ಮ. ಈ ಭೂಮಿಯ ಋಣ ಮುಗಿದ ತಕ್ಷಣ ಪುಣ್ಯಾತ್ಮ ಆದರೆ ಪುಣ್ಯ ಪ್ರಾಪ್ತಿ ಆಗ್ತದೆ. ಮತ್ತು ಯಾವುದೇ ಪುನರ್ಜನ್ಮಗಳು, ನರಕ ಭವಬಂಧನಗಳು ಬರುವುದಿಲ್ಲ. ಇಲ್ಲಿ ಬರೀ ಪಾಪದ ಕೆಲಸಗಳನ್ನೇ ಮಾಡಿದ್ರೆ ಪಾಪಾತ್ಮನಾಗಿ ಪ್ರತಿ ಜನ್ಮದಲ್ಲೂ ನರಕಗಳನ್ನು ಅನುಭವಿಸ್ತಿರ್ತಾನೆ. ಸೊ ಈ ಸತ್ಯ ಯಾರು ಅರ್ಥಕೋತಾರೋ ಅವರಿಗೆ ಯಾವುದೇ ಆಸೆ ಆಮಿಷಗಳು ಒಳಗಾಗದೆ ಸೊ ಮುಕ್ತಿಯ ಮಾರ್ಗದ ಕಡೆಗೆ, ಯೋಗದ ಮಾರ್ಗದ ಕಡೆಗೆ ಹೋಗ್ತಾನೆ, ಯೋಗಿ ಆಗ್ತಾನೆ. ಇದು ಯಾರಿಗೆ ಗೊತ್ತಾಗೋದಿಲ್ವೋ ಅವನು ಭೋಗವನ್ನೇ, ಈ ಭ್ರಮೆಯನ್ನೇ, ಸುಳ್ಳನ್ನೇ ಸತ್ಯ ಅಂತ ನಂಬಿಕೊಂಡು ಸೊ ಬದುಕ್ತಿರ್ತಾನೆ, ಮಹಾ ಘೋರ ಪಾಪಗಳನ್ನು ಮಾಡ್ತಿರ್ತಾನೆ. ಇಲ್ಲಿ ನಾನು ಸತ್ಯ, ನನ್ನ ಎದುರುಗಡೆ ಇರುವಂತಹ ಏನು ಪ್ರತಿಬಿಂಬ ಮಿರರ್ ಕನ್ನಡಿಯಲ್ಲಿ ಕಾಣಿಸ್ತಾ ಇರುವಂತಹದ್ದು ನಾನೇ ಆದರೂ ಅದು ನಾನಲ್ಲ, ಅದು ಕೇವಲ ಭ್ರಮೆ. ಸೊ ಈ ಸತ್ಯ.